Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ 27ನೇ ತಾರೀಕು ಭಾನುವಾರ ತುಂಬ ಶಕ್ತಿ ಇರುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಪ್ರಕೃತಿಯಲ್ಲಿ, ನಮ್ಮ ನಿಸರ್ಗದಲ್ಲಿ ಎಷ್ಟೋ ಶಕ್ತಿಗಳು ಅಡಗಿ ಇರುತ್ತೆ. ಭಾನುವಾರ ಅಮಾವಾಸ್ಯೆ ಬಂದರೆ ತುಂಬ ಭಯ ಪಡ್ತಾರೆ ಕೂಡ ಕೆಲವೊಬ್ಬರು, ಆದರೆ ಅದು ಅವ್ರಿಗೆ ಅನುಭವ ಆಗುತ್ತೆ. ಎಷ್ಟೋ ಜನಕ್ಕೆ ನಾವು ನಂಬಿಕೆ ಇಡೋದಿಲ್ಲ, ಯಾಕಂದರೆ ನಮ್ಗೆ ಆ ಥರ ಫೀಲ್ ಆಗಿ ಇರೋದಿಲ್ಲ. ಆದರೆ ನೀವು ಅಬ್ಸರ್ವ್ ಮಾಡಬಹುದು, ನಾವು ಯಾವಾಗಲೂ ಚೆನ್ನಾಗಿರ್ತೀವಿ. ಅಮಾವಾಸ್ಯೆ ಹುಣ್ಣಿಮೆಗಳು ಏನಾದರೂ ಹತ್ರ ಬಂದರೆ ನಾವು ಅಂದುಕೊಂಡಿರುವ ಕೆಲಸಗಳಾಗೋದಿಲ್ಲ, ನಮ್ಮ ಮೇಲೆ ಕೆಟ್ಟ ದೃಷ್ಟಿಗಳು ಬಿದ್ದಿರುತ್ತೆ, ಹಾಗೆ ಕೆಟ್ಟ ಪ್ರಭಾವ ಕೂಡ ಬೀರ್ತಾ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಯಾವಾಗಲೂ ನಮಗೆ ಒಂಥರ ಅನ್ಕಾನ್ಷಿಯಸ್ ಆಗೋದು, ಮೈ ಕೈ ಎಲ್ಲ ನೋವಾಗುವಂಥದ್ದು, ಹಾಗೆ ಒಂಥರ ಸುಸ್ತಾಗುವಂಥದ್ದು, ಯಾವುದ್ರ ಮೇಲೆ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ, ಒಂದೇ ಮನಸ್ಥಿತಿ ಅಂತೂ ಇರೋದೇ ಇಲ್ಲ. ಏನೋ ಒಂಥರ ನಮಗೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ ಅನ್ನುವ ರೀತಿ ಒಂಥರ ಭಾಸವಾಗುತ್ತೆ. ಇಂತಹ ದಿನಗಳಲ್ಲಿ ನಮಗೆ ಅದರದೇ ಆದಂಥ ಒಂದು ಶಕ್ತಿ ಇರೋದ್ರಿಂದ ಈ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೆ ಅಂತಲೇ ನಮ್ಮ ಹಿರಿಯರು ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿರುವಂಥ ತುಂಬ ಸರಳ ವಿಧಾನದ ರೆಮಿಡಿಯನ್ನು ತಿಳಿಸ್ತೀನಿ. ಸಾಕಷ್ಟು ಜನ ಅಕ್ಕ ನಮಗೆ ಹಿತಶತ್ರುಗಳಿದ್ದಾರೆ, ತುಂಬಾ ಕಷ್ಟ ಕೊಡ್ತಾರೆ, ನಮ್ಮ ಏಳಿಗೆಯನ್ನು ಅವರು ಸಹಿಸ್ಕೊಳ್ಳೋದಿಲ್ಲ, ಸುಮ್ಮನೆ ಜಗಳ ಮಾಡ್ತಾ ಇರ್ತಾರೆ, ನಮ್ಮ ಅಕ್ಕಪಕ್ಕದಲ್ಲೇ ಇದ್ದಾರೆ, ಈ ಥರ ಹೇಳ್ತಾರಲ್ವ, ಅಂತಹವರು ಅಮಾವಾಸ್ಯೆ ದಿನ ತುಂಬ ಸರಳ ವಿಧಾನದಲ್ಲೇ ಒಂದು ಮೆಥಡನ್ನು ತಿಳಿಸ್ತೀನಿ ಸ್ನೇಹಿತರೆ. ಈರುಳ್ಳಿ ಸಿಪ್ಪೆ ಇರುತ್ತಲ್ವ, ಅದ್ರ ಮೇಲೆ ಇರುವಂಥ ಸಿಪ್ಪೆಯನ್ನು ತಗೊಂಡಿದ್ದೆ. ಇದನ್ನು ನಾವು ಪ್ರತಿನಿತ್ಯ ಮಾಡಬಾರ್ದು, ತಿಂಗಳಿಗೆ ಒಂದು ಸಾರಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ, ಗಮನದಲ್ಲಿಟ್ಕೊಳ್ಳಿ. ಯಾರು ತುಂಬಾ ಹಿಂಸೆ ಪಡ್ತಾ ಇರ್ತೀರ ಕೆಲವೊಬ್ಬರ ಕಡೆಯಿಂದ, ಅವ್ರು ನಮಗೆ ಸುಖ ಸುಮ್ಮನೆ ನೋವು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ ನೋಡಿ, ಅವರು ನಿಮ್ಮ ತಂಟೆಗೆ ಬರದೇ ಇರುವ ರೀತಿ ಅವರ ಹೆಸರನ್ನು ಬ್ಲ್ಯಾಕ್ ಪೆನ್ನಲ್ಲಿ ಬರೆದುಬಿಟ್ಟು ಸುಟ್ಟು ಬಿಟ್ಟರೆ ಅವರು ಯಾವುದೇ ಕಾರಣಕ್ಕೂ ಅಷ್ಟೇ ನಿಮಗೆ ಕಷ್ಟ ಕೊಡೋದಕ್ಕೆ ಬರೋದಿಲ್ಲ. ಇದನ್ನು ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ಮತ್ತೆ ನೆಕ್ಸ್ಟ್ ಬರುವಂಥ ಅಮಾವಾಸ್ಯೆಗೆ ನೀವು ಮಾಡ್ಕೊಳ್ಬೇಕು. ಪೌರ್ಣಮಿಗೆ ಮಾಡಿಕೊಂಡ್ರೆ ಮತ್ತೆ ಪೌರ್ಣಮಿಗೆ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ನಮಗೆ ಸಮಸ್ಯೆಗಳನ್ನು ತಂದೊಡ್ತಾ ಇದ್ದಾರೆ, ನಮ್ಮ ಸಂಬಂಧಿಕರೇ ಆಗಿರಬಹುದು. ಅವ್ರ ಹೆಸರು ಗೊತ್ತಿದ್ದರೆ ನೀಟಾಗಿ ಒಬ್ರದ್ದು ಮಾತ್ರ ಬರಿಬೇಕು. ಈ ಥರ ಬರೆದುಬಿಟ್ಟು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಅಮಾವಾಸ್ಯೆ ದಿನ ಮಾಡಿಕೊಳ್ಳುವ ಪರಿಹಾರಗಳು. ಇನ್ನು ಮತ್ತೊಂದು ಪರಿಹಾರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಮನುಷ್ಯ ಅಂದ ಮೇಲೆ ನಾವು ದುಡಿಯುವಂಥದ್ದು, ನೆಮ್ಮದಿಯಾಗಿ ನಾವು ಊಟ ಮಾಡಿ ನಮ್ಮ ಮನೆಯಲ್ಲಿ ನಾವು ಚೆನ್ನಾಗಿ ಇರಬೇಕು ಅಂತ ಹೇಳ್ತೀವಿ. ಆದರೆ ನಮ್ಮ ಮನೆಯಲ್ಲೇ ಯಾವಾಗಲೂ ನಮಗೆ ಒಂದು ನೆಗೆಟಿವಿಟಿ ಅದು ನಮಗೇನೆ ಸ್ಪ್ರೆಡ್ ಆಗ್ತಾ ಇದೆ, ನೆಮ್ಮದಿಯಾಗಿ ಇರೋದಿಲ್ಲ, ನಾವು ಜಗಳ ಆಗ್ತಾ ಇರುತ್ತೆ, ತುಂಬ ಕಾಯಿಲೆ ಕಸಾಲೆಗಳು ಅಂತ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇರ್ತೀವಿ, ದುಡ್ಡು ಖರ್ಚಾಗ್ತಾ ಇರುತ್ತೆ. ಈ ಥರ ಎಷ್ಟೋ ವಿಚಾರಗಳು ನಮ್ಮಲ್ಲೇ ಇರುತ್ತೆ, ಅದನ್ನೆಲ್ಲವೂ ಕೂಡ ನಾವು ಆ ನೆಗೆಟಿವ್ನ ಯಾವ ಥರ ಹೋಗ್ಲಾಡಿಸೋದು ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಅಂತಹ ದಿನಗಳಲ್ಲಿ ನೀವೇನು ಮಾಡಬೇಕು ಅಂದರೆ, ಅಮಾವಾಸ್ಯೆ ಹತ್ತಿರ ಬರುತ್ತಲ್ವ, ಆ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ತುಂಬ ಸರಳ ವಿಧಾನದಲ್ಲೇ ಸ್ನೇಹಿತರೆ, ಸಾಂಬ್ರಾಣಿಯನ್ನು ಹಾಕುವಾಗ ಒಣಕೊಬ್ಬರಿ ಇರುತ್ತಲ್ವ, ಆ ಒಣ ಕೊಬ್ಬರಿಯ ಪುಡಿಯನ್ನು ಸ್ವಲ್ಪ ಹಾಗೆ ಲವಂಗಗಳನ್ನು, ಬೇ ಲೀಫನ್ನು ಇದ್ರ ಜೊತೆ ಹಾಕ್ಬಿಟ್ಟು ನೀವು ಸಾಂಬ್ರಾಣಿಯನ್ನು ಹಾಕಿ ಮನೆಯೆಲ್ಲ ತೋರಿಸ್ಬೇಕಾಗುತ್ತೆ. ಈ ಥರ ನೀವು ಮಾಡಿದಾಗ ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ, ನಿಮ್ಮ ಮನಸ್ಸಲ್ಲಿರುವ ಏನೋ ಒಂದು ದುಗುಡ, ದುಮ್ಮಾನ, ಬಾಧೆ, ಕಷ್ಟ ಇದೆಲ್ಲವೂ ಕೂಡ ಹೊರಟೋಗುತ್ತೆ. ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್. ಹಾಗೆ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ನಿಮ್ಮ ವ್ಯಾಪಾರದ ಜಾಗಗಳಲ್ಲೂ ಮಾಡ್ಕೊಳ್ಬಹುದು, ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಬಹುದು. ಸುಮಾರು ಜನ ಮನೆಯಲ್ಲೇ ಪುಟ್ಟದಾಗಿ ಏನಾದರೂ ಟೈಲರಿಂಗ್ ಮಾಡ್ತಾ ಇರ್ತಾರೆ ಅಥವಾ ಚಿಕ್ಕದಾಗಿ ಅಂಗಡಿಗಳನ್ನು ಇಟ್ಕೊಂಡಿರ್ತಾರೆ. ಅದು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಒಂದು ಲೋಟವನ್ನು ತಗೊಳ್ಳಿ, ಹಾಗೆ ಸಾಸಿವೆಯನ್ನು ನೀವು ನೋಡಿ ಬಿಳಿ ಸಾಸಿವೆಯನ್ನಾದರೂ ತಗೊಳ್ಳಿ ಅಥವಾ ಅಡುಗೆಗೆ ಬಳಸುವ ಸಾಸಿವೆಯನ್ನಾದರೂ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ರೇರಾಗಿ ಅಕ್ಕ ನಮ್ಮ ಮನೆಯಲ್ಲಿ ಬಿಳಿ ಸಾಸಿವೆ ಇಲ್ಲ ಅಂತ ತುಂಬ ಜನ ಹೇಳ್ತೀರಾ, ಅದಕ್ಕೋಸ್ಕರ ಇಲ್ಲಿ ನಾನು ಈ ಕಪ್ಪು ಸಾಸಿವೆಯನ್ನು ತೋರಿಸಿರುವಂಥದ್ದು. ಎಫೆಕ್ಟ್ ಮಾತ್ರ ಒಂದೇ ಥರ ಇರುತ್ತೆ, ಭಯಪಡುವ ಅವಶ್ಯಕತೆ ಇಲ್ಲ. ನಮಗೆ ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ಇದರಲ್ಲಿ ನೀವು ಸ್ವಲ್ಪ ಸಾಸಿವೆಯನ್ನು ಹಾಕ್ತೀರಾ, ಅರಿಶಿಣವನ್ನು ಹಾಕ್ತೀರಾ, ಹಾಗೆ ನೀರನ್ನು ಹಾಕಿಬಿಟ್ಟು ಈ ಸೆಂಟ್ ಬರುತ್ತಲ್ವ, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು, ಅದಿದ್ದರೆ ನಿಮ್ಮ ಮನೆಯಲ್ಲಿ 2 ಹನಿಗಳನ್ನು ಹಾಕಿ, ಇಲ್ಲಾಂದರೆ ಈ ರೋಸ್ ವಾಟರ್ ಬರುತ್ತೆ ಅದನ್ನು ಹಾಕಬಹುದು, ಅಥವಾ ರೋಸ್ ಪೆಟಲ್ಸನ್ನು ಸ್ವಲ್ಪ ಹಾಕಬಹುದು. ಇದೆಲ್ಲವೂ ಕೂಡ ಒಂಥರ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಓಡಿಸುವಂಥದ್ದು. ಹಾಗೆ ಸುಗಂಧಭರಿತವಾದ ಒಂದು ದ್ರವ್ಯವನ್ನು ಕೂಡ ಇದರಲ್ಲಿ ಸೇರಿಸೋದ್ರಿಂದ ಮಹಾಲಕ್ಷ್ಮಿ ತುಂಬಾ ಪ್ರಸನ್ನಗೊಳ್ತಾಳೆ. ಆಗ ಇದನ್ನೆಲ್ಲವೂ ಕೂಡ ರಾತ್ರಿ ಮಾಡ್ಕೊಳ್ಬೇಕು. ನೀವು ಮನೆಯೆಲ್ಲ ಒಂದು ಸಾರಿ ಈ ಲೋಟವನ್ನು ಇಟ್ಕೊಂಡು ನಮ್ಮ ಮನೆಯಲ್ಲಿರುವ ಏನೇ ಕೆಟ್ಟ ಶಕ್ತಿಗಳಿದ್ದರೂ, ನೆಗೆಟಿವಿಟಿ ಇದ್ದರೂ, ನಮ್ಮ ಆಲೋಚನೆಗಳು ಕೂಡ ಏನಾದರೂ ನೆಗೆಟಿವ್ ಆಗಿದ್ದರೆ ಭಯ ಆಗುತ್ತೆ ನೋಡಿ ನಮಗೆ, ಮುಂದಿನ ಫ್ಯೂಚರ್ ಯಾವ ಥರ ಇರುತ್ತೋ ಏನೋ ಎತ್ತ ಅಂತಂದ್ಬಿಟ್ಟು. ಅದು ಆರೋಗ್ಯಕ್ಕಿರಬಹುದು, ದುಡ್ಡು ಕಾಸಿನ ವಿಚಾರದಲ್ಲಾಗಿರಬಹುದು, ಮಕ್ಕಳ ವಿಚಾರದಲ್ಲಾಗಿರಬಹುದು, ಗಂಡನ ವಿಚಾರದಲ್ಲಾಗಿರಬಹುದು, ಯಾವುದೇ ವಿಚಾರ ಆಗಿರಬಹುದು, ತುಂಬ ಭಯ ಪಡ್ತಾ ಇರ್ತೀವಿ ನೋಡಿ. ತುಂಬ ಯೋಚನೆ ಮಾಡಿಬಿಟ್ಟು ಅದೆಲ್ಲವೂ ಕೂಡ ಅಂದರೆ ಆ ಕಷ್ಟಗಳೆಲ್ಲ ಹೋಗ್ಬಿಡುತ್ತೆ. ಈ ಥರ ಮನೆಯೆಲ್ಲ ನೀವು ತೋರಿಸ್ಬೇಕು. ತೋರಿಸ್ಬಿಟ್ಟು ಸೀದಾ ಇದನ್ನು ತಗೊಂಡು ಬಂದು ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕು. ನೋಡಿ, ಅಡುಗೆ ಮನೆ ಅನ್ನೋದು ದೇವರ ಮನೆ ಅಷ್ಟೇ ನಮಗೆ ಪವಿತ್ರವಾಗಿರುವಂಥದ್ದು. ಎಲ್ಲ ಹೆಣ್ಮಕ್ಳಿಗೂ ಕೂಡ ತುಂಬಾ ಸಮಯ ಕಳೆಯುವಂಥದ್ದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಜ್ಯೇಷ್ಠಾದೇವಿ ನೆಲೆಸಿರ್ತಾಳೆ ಸ್ನೇಹಿತರೆ. ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ತಾಯಿ ಅಲ್ಲಿರೋದಿಲ್ಲ.
ಎಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ವೋ ಅಲ್ಲಿ ಮಾತ್ರ ಮಹಾಲಕ್ಷ್ಮಿ ಇರ್ತಾಳೆ. ಜ್ಯೇಷ್ಠಾದೇವಿ ಇರುವ ಜಾಗದಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಅದಕ್ಕೆ ಇದನ್ನು ಮಾಡಿಕೊಂಡಾಗ ಜ್ಯೇಷ್ಠಾದೇವಿ ಹೊರಟೋಗ್ತಾಳೆ, ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಸುಖ, ಸಂತೋಷ, ಅಭಿವೃದ್ಧಿ ಅನ್ನೋದು ತಂದು ಕೊಡ್ತಾಳೆ ಆ ತಾಯಿ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇದ್ದಾಗ ನಮ್ಮ ಕಷ್ಟಗಳು ದೂರ ಆಗುತ್ತೆ, ಸಂತೋಷ ಅನ್ನೋದು ಜಾಸ್ತಿ ಆಗುತ್ತೆ, ಮಂಗಳಕರವಾದ ಕಾರ್ಯಗಳನ್ನು ನಾವು ಜಾಸ್ತಿ ಮಾಡ್ತೀವಿ, ಮನೆಯಲ್ಲಿ ತುಂಬ ನೆಮ್ಮದಿಯಾಗಿರ್ತೀವಿ. ಈ ಜೀವನ ತುಂಬ ಚೆನ್ನಾಗಿದೆ ಅಂತ ನಮಗೇನೆ ಅನಿಸುತ್ತೆ ಸ್ನೇಹಿತರೆ. ಕಷ್ಟ ಬಂದಾಗ ಈ ಜೀವನ ಬೇಡ ಅನಿಸುತ್ತೆ, ಆದರೆ ಸಂತೋಷ, ಸುಖ ಎಲ್ಲ ಕೊಟ್ಟಾಗ ತುಂಬ ಚೆನ್ನಾಗಿದೆ ಈ ಜೀವನ, ನಮ್ಮ ಮಕ್ಕಳ ಜೊತೆ ಇನ್ನೂ ನಾವು ಚೆನ್ನಾಗಿ ಬದುಕಬೇಕು, ಬಾಳಬೇಕು, ಈ ಥರ ಆಸೆ ಇರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ರಾತ್ರಿ ನೀವು ಇದನ್ನು ಇಡಬೇಕು ಎಲ್ಲ ಕೆಲಸ ಆದಮೇಲೆ. ಆಮೇಲೆ ಮಾರನೇ ದಿನ ಇದನ್ನು ತೆಗೆದುಬಿಟ್ಟು ನೀವೇನು ಮಾಡಬೇಕು, ಮನೆಯಿಂದ ಹೊರಗಡೆ ತಗೊಂಡೋಗ್ಬಿಡಬೇಕು. ಮನೆಯ ಒಳಗಡೆ ಸಿಂಕಿದೆ ಚೆಲ್ಲಬಹುದಾ ಅಂತ ಕೂಡ ಕೆಲವೊಬ್ಬರು ಕ್ವಶನ್ ಕೇಳ್ತೀರಾ, ಆ ಥರ ಚೆಲ್ಲಬೇಡಿ. ಮನೆಯಿಂದ ಹೊರಗಡೆ ಪೂರ್ತಿಯಾಗಿ ಬಂದುಬಿಟ್ಟು ಇದನ್ನು ಚೆಲ್ಲಬೇಕು. ಆ ಥರ ಚೆಲ್ಲಿದಾಗ ನಾವು ಏನು ಪರಿಹಾರವನ್ನು ಮಾಡ್ಕೊಂಡಿರ್ತೀವಿ ಅದರ ಪೂರ್ಣ ಫಲ ನಮಗೆ ಸಿಗುತ್ತೆ. ನಾವು ಏನಾದರೂ ಮನೆಯಲ್ಲೇ ಚೆಲ್ಲಿಬಿಟ್ರೆ ಅದು ನಮಗೆ ರಿಸಲ್ಟು ಅರ್ಧಕ್ಕರ್ಧ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ರಾತ್ರಿ ಮಾಡಿಕೊಂಡು ಮಾರನೇ ದಿನ ಅದನ್ನು ಆದಷ್ಟು ಬೆಳಗ್ಗೆ ಬೇಗ ಎಲ್ಲರೂ ಏಳೋದಕ್ಕೆ ಮುಂಚೆನೇ ಎದ್ದುಬಿಟ್ಟು ಇದನ್ನು ಮಾಡ್ಕೊಳ್ಳಿ. ಆಮೇಲೆ ಇನ್ನು ಯಥಾವತ್ತಾಗಿ ಮನೆಗಳನ್ನ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೇ ಮಾಡ್ಕೊಳ್ತೀವಿ, ಆ ಥರ ಮಾಡ್ಕೊಂಡು ಬಿಡಿ. ಆಗ ನಿಮಗೆ ಒಂದು ಪಾಸಿಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಆ ಗಂಡ ಇರ್ತಾರಲ್ವ, ಅವ್ರಿಗೆ ದುಡಿಯುವಂಥ ಮನಸ್ಸು ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿ ಇರಬಹುದು. ಆದಾಯ ಅದ್ರ ಜೊತೆ ಬರ್ತಾ ಇರುತ್ತೆ ಸ್ನೇಹಿತರೆ. ಈ ಸಿಂಪಲ್ ರೆಮಿಡಿಯಿಂದ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದ.